ಯಾವ ಹೈಕೋರ್ಟ್ ಗೆ ಹೋದ್ರು ಎಲ್ಲಿ ಕಾದ್ರು ನಾವು ಏನು ಹೇಳಿ ಕೂತಿರೋ ಹಾಗೆ ನೀವು ಅಲ್ಲಿ ಸಾಕ್ಷಿ ಹೇಳ್ಬೇಕು ಹೇಳ್ತೀರಾ ಹೇಳ್ತೀರಾ ಅಂತ ಹೇಳಿ ಹೇಳ್ತೀರಾ ಹೇಳ್ತೀರ ಅಂತ ಹೇಳ್ತೀವಿ ಆಗ ಅಲ್ಲ ಮತ್ತೆ ನಾನು ಅಲ್ಲಿ ಬರ್ಬೇಕಲ್ಲ ಹೊರಗೆ ರೂಮಲ್ಲಿ ಕೂಡ ಹೇಳ್ತಾರೆ ನಾನು ನಾನು ಇರ್ ನೋಡೋರು ಉಂಟಲ್ಲ ಅಲ್ಲಿ ಎಂತದ್ದು ಹೇಳ್ತಾರೆ ನಾನು ನಿಮಗ್ ನಮಗೆ ಏನೇನೆ ಕಾಮದರ್ ಇದಾರೆ ಎಬ್ಬೇವ್ರು ಇದ್ದಾರೆ ನೀವೇ ನೀವು ಇದೊಂದು ಮಾಡ್ತೀರಿ ಸರಿ ಮಾಡ್ತೀರಲ್ವಾ ಸರಿ ಸೌಜನ್ಯ ಕೇಸಿನಲ್ಲಿ ನಿಮ್ಗೆ ಏನ್ ಅನಿಸ್ತದೆ ಅವ್ರು ಕೇಳೋದು ನಾನು ಏನು ಮಾತಾಡ್ತಾರ ನಿಮಗೆಲ್ಲೂ ಗೊತ್ತಿರ್ಬೇಕಲ್ಲ ಏನೋ ಇರ್ತಾರೆ ದೇವಸ್ಥಾನಕ್ಕೆ ಕೆಟ್ಟ ಗಿಡಿ ಗಿಡಗಳು ಯಾರು ಏನೋ ಹೇಳ್ತಾರೆ ನಮಗೆ ಗೊತ್ತಿಲ್ಲ ಸರ್ ನಾನು ಗೊತ್ತಾ ಹಾಗೆ ಹೇಳ್ತೇನೆ ಹೇಳಿ ತಪ್ಪಿಸ್ಕೊಂಡೆ ನಂತರ ನನಗೆ ಹೋಗ್ಲಿಕ್ಕೆ ಇನ್ನೊಂದು ನಾನು ನದಿ ಬದಿಯಲ್ಲೇ ಕೆಲಸ ಮಾಡ್ತಾರೆ ರವಿ ಪೂಜಾರಿ ರವಿ ಪೂಜಾರಿ ಅವ ಒಂದು ಮುಖ್ಯ ಸಾಕ್ಷಿ ರವಿ ಪೂಜಾರಿ ಗೋಪಾಲಕೃಷ್ಣ ಇವ ಮಲ್ಲಿಕೇ ಇವರೊಟ್ಟಿಗೆ ಇವರು ಹಿಡಿದು ಕೊಟ್ಟು ಅವರು ಹೊತ್ತು ಒಪ್ಪಿಸುವಾಗ ಅವತ್ತಿನ ಕೇಸಿನಲ್ಲಿ ಇವತ್ತಿನ ಕೇಸಿನಲ್ಲಿ ಸರ್ವ ಜನರು ಹಿಡಿದು ಹೊಡೆದು ಇರ್ತಾರೆ ಇವತ್ತಿನ ಇದರಲ್ಲಿ

ಮಾತಾಡೋದು ನಮ್ಮೊಬ್ರು ಅವ್ರಿಗೆ ನಾನು ಸೋಕಿ ಹೋಗುದು ಎಂತ ಅಲ್ಲಿ ಅದೇ ಲಾಸ್ಟಿಗೆ ಇವರೊಟ್ಟಿಗೆ ನಾವು ಚಂದ್ರದಲ್ಲಿ ಇರೋದು ನಂಗೆ ಇವ್ರು ಎಂತ ಮಾಡಿದ್ರು ಅಲ್ಲಿ ಬಾಹುಬಲಿ ಬೆಟ್ಟದ ವಿಗ್ರಹದ ಹಿಂದೆಗಡೆ ಜೈನರಿಗೆ ಅಂತ ಒಂದು ಗೆಸ್ಟ್ ಹೌಸ್ ಇದೆ ಅದು ಜೈನಿ ನಾವು ಉದಿಸೋದು ನೋಡಿದ್ರೆ ಗೆಸ್ಟ್ ಹೌಸ್ ಅದು ಹೋಳಿ ಎಂಟು ಹೋಳಿ ಆಗಿಂದೂಮ್ ಎಲ್ಲಾ ವ್ಯವಸ್ಥೆ ಉಂಟಲ್ಲಿ ಮಧ್ಯಾಹ್ನ ಮೂರ್ನವರೆ ನಾಲ್ಕು ಗಂಟೆವರೆಗೆ ಅವ್ರ ಮನಿ ಮತ್ತೆ ರಾಘವೇಂದ್ರ ಸ್ಟೂಡಿಯೋದು ರೂಪಾಯಿ ಅಪ್ಪನಿಂದ ಬಜ್ಜಿ ಅಲ್ಲ ತರಿಸಿದ್ರೆ ಅವ್ರೊಳಗೆ ನಾನು ಕುಂಟಿರ್ತೀನಿ